ನೋಡಿ, ಮೊಸರು ಬಜ್ಜಿ ಜೊತೆ ಹೊಸ ಬ್ಲೂ ಕಲರ್ ಪಲಾವ್, ನೀಲಿ ಶಂಖುವಿಂದ ಮಾಡಿರೋದು. ಇದು ಔಷಧಿ ಥರ ಉಪಯೋಗ ಆಗುತ್ತೆ, ಒಳ್ಳೇದು ಮಾಡುತ್ತೆ ಅಂತಾರೆ. ಹಾಗನ್ಬಿಟ್ಟು ದಿನ ದಿನ ಉಪಯೋಗ್ಸೋಕ್ಕೆ ಹೋಗಬೇಡಿ. ಮನೇಲಿ ಗಿಡ ಇದೆ ಅಂದ್ಬಿಟ್ಟು ಅಪರೂಪಕ್ಕೆ ಅವಾಗವಾಗಲೇ ಮಾಡ್ಕೊಂಡು ತಿನ್ನಿ. ರುಚಿಗೆ, ಬಣ್ಣಕ್ಕೆ ಮತ್ತು ಆರೋಗ್ಯಕ್ಕೆ ಮೂರಕ್ಕೂ ಒಳ್ಳೆಯದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೀಲಿ ಶಂಖು ಹೂವು ಇದು. ಇದನ್ನು ಏನು ಮಾಡೋದು ಅಂತ ಇವಾಗ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇವಾಗ ನಾನು ಅನ್ನಕ್ಕೆ ಒಂದು ಬಟ್ಲು ಅನ್ನಕ್ಕೆ ಎಷ್ಟು ನೀರು ಹಿಡಿಸುತ್ತೋ ಅಷ್ಟು ನೀರನ್ನು ಕುದಿಯೋಕೆ ಇಟ್ಟಿದ್ದೀನಿ. ಅದಕ್ಕೆ ನಿನ್ನೆ ಶಂಖು ಹೂವು ತೋರಿಸಿದ್ನಲ್ಲ, ಅದು ಇವಾಗ ದೇವ್ರಿಗಿಟ್ಟು ತೆಗೆದಿದ್ದೆ. ಫ್ರೆಶ್ಶಾಗೆ ಬೇಕಿದ್ದರೂ ಹಾಕ್ಕೋಬೋದು. ಇದನ್ನು ಹಾಕಿಬಿಟ್ಟು ಒಂದು ನಿಮಿಷ ಮುಚ್ಚಿಟ್ರೆ ಸಾಕು, ಒಲೆ ಆರಿಸ್ಬಿಟ್ಟು. ಒಲೆ ಆರಿಸ್ತೀನಿ ಈಗ ಒಂದು ನಿಮಿಷ. ನೋಡಿ, ಇದೆಲ್ಲ ಎಷ್ಟು ಬಣ್ಣ ಆಗಿದೆ ನೀರು. ಇದನ್ನು ಹೂವು ಎಲ್ಲ ತೆಗೆದು ಬಿಡಬೇಕು. ಇದು ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಅದನ್ನು ಆ ನೀರನ್ನು ಹೂವು ತೆಗೆದು ಹಾಕಬೇಕು. ಮತ್ತು ಎಲೆಕೋಸು ಯಾವಾಗಲೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೆಚ್ಕೊಂಡು ಸ್ವಲ್ಪ ಹೊತ್ತಿಗೆ ನೀರಲ್ಲಿ ಹಾಕಿದ್ರೆ ಅದ್ರದ್ದು ಕೆಟ್ಟ ವಾಸನೆ ಹೊಟ್ಟೋಗುತ್ತೆ. ಅದಕ್ಕೆ ಹಾಕಿಟ್ಟಿದ್ದೀನಿ. ಆಮೇಲೆ ಅದನ್ನು ತುರ್ಕೊಳ್ತೀನಿ. ಇಷ್ಟು ಸಾಕು ಇದಕ್ಕೆ, ತುಂಬ ಜಾಸ್ತಿನೂ ಹಾಕ್ಕೋಬಾರ್ದು. ಆಮೇಲೆ ಇದನ್ನು ತಿನ್ನಬೇಕು, ಯಾವಾಗಲಾದ್ರೂ ಮಾಡ್ಕೋಬೇಕು ಅಂತ ಹೇಳಿದ ತಕ್ಷಣ ದಿನ ದಿನ ಇಂಥದ್ದನ್ನು ಮಾಡ್ಕೋಬಾರ್ದು. ನೋಡಿ, ಇದು ಹೂವು ಹಿಂಡಿ ತೆಗ್ದಿದ್ದೀನಿ. ಬಳಸೋಂಥವು ಎಷ್ಟೇ ಒಳ್ಳೇದು ಅಂದರೂ ದಿನ ದಿನ ತಿನ್ನಬಾರ್ದು. ಅದು ಕೆಲವ್ರಿಗೆ ಆಗದೆ ಇರೋಹಂಗಾಗುತ್ತೆ. ಆಮೇಲೆ ಇದಕ್ಕೆ ಬಾದಾಮಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಅದಿಲ್ಲದೆ ಇದ್ದರೆ ಗೋಡಂಬಿ ಇಟ್ಕೋಬಹುದು. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಚಕ್ಕೆ ಮತ್ತು ಇದು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಯಾವಾಗಲೂ ಕೈಯಲ್ಲಿ ಒರೆಸ್ಬಿಟ್ಟು ಹಾಕ್ಕೊಳ್ಳಿ. ಎಲ್ಲಂದರೆ ಅಲ್ಲಿ ಬೀದಿಲೇ ಹಾಕಿರ್ತಾರೆ ಒಣಗಿರೋದನ್ನು ಕಸದ ಥರ. ಅದರಿಂದ ಕೈಯಲ್ಲಿ ಅಟ್ಲೀಸ್ಟ್ ಒರೆಸ್ಬಿಟ್ಟು ಹಾಕ್ಕೊಳ್ಳೋದು ಒಳ್ಳೆಯದು. ಒಂದು 2-3 ಪೀಸ್ ಮಾಡಿ ಹಾಕ್ಕೊಳ್ಳೋಣ ಅದನ್ನು. 4-5 ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಒಂದು 3 ಬಡಿಸೋ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಆಗ್ತಾಯಿದೆ. ಅದಕ್ಕೆ ಚಕ್ಕೆ, ಎಲೆ ಮತ್ತು ಬೆಳ್ಳುಳ್ಳಿ ಹೆಚ್ಚಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಗೋಲ್ಡನ್ ಫ್ರೈ ಮಾಡ್ಕೊಳ್ಳೋಣ. ಇಟ್ಕೊಂಡಿರೋ ಬಾದಾಮಿ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹುರ್ಕೊಳ್ಳೋಣ. ತುಂಬ ಗರಿನೇ ಇರಲಿ ಅನ್ನೋರು ಇದನ್ನು ಹುರಿದು ಮೊದಲೇ ತೆಗೆದಿಟ್ಕೋಬಹುದು. ಇಷ್ಟು ಹುರಿದ ಮೇಲೆ ಇವಾಗ ಇದಕ್ಕೆ ಕೋಸು, ತುರಿದಿಟ್ಕೊಂಡಿರೋ ಕೋಸು ಹಾಕೋಣ.
ಇದನ್ನು ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡೋಣ. ಇನ್ನೇನು ಆಗ್ತಾ ಬಂತು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ಈಗ. ಇನ್ನು ಮಿಕ್ಕಿದ್ದು ಅನ್ನದ ಮೇಲೆ ಹಾಕ್ಕೊಳ್ಳೋಣ. ಈ ಹಂತದಲ್ಲಿ ಸ್ವಲ್ಪ ಅದಕ್ಕೆ ಉಪ್ಪು ಹಿಡಿಯುತ್ತೆ, ಚೆನ್ನಾಗಿ ಮಗ್ಗುತ್ತೆ. ನೋಡಿ, ಬೆಂದಿರೋ ಅನ್ನ ಈ ರೀತಿ ಆಗಿದೆ. ಇದು ಇವಾಗ ಆಗಿದೆ. ಒಲೆ ಆರಿಸ್ಬಿಟ್ಟು ಇದಕ್ಕೆ ನಾವು ಮಾಡಿರೋ ಅನ್ನನ ಹಾಕ್ಕೊಳ್ಳೋಣ. ಚೆನ್ನಾಗಿ ಕಲಸೋಣ. ಈಗ ಉಪ್ಪು ಉಳಿದಿತ್ತು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಕಲಸಿದ್ದಾಗಿದೆ. ಹೇಗಿದೆ. ಅಲ್ಲಿರೋ ಮೊಸರಿಗೆ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸೌತೆಕಾಯಿ ತುರಿ ಮತ್ತು ಕಾಯಿ ತುರಿ ಹಾಕ್ಕೊಂಡು ಕಲಸೋಣ.